Bangalore ಲ್ಲಿ ಮತ್ತೆ ಶುರುವಾಯಿತು ಕನ್ನಡ ಸಮರ. ಆಟೋ ಚಾಲಕನ ಭಾಷಾ ಪ್ರೇಮಕ್ಕೆ ನೆಟ್ಟಿಗರು ಫಿದಾ. ಭಾಷಾ ವಿರೋಧಿಗಳಿಗೆ ಬಿಸಿ ಮುಟ್ಟಿಸಿದ ಆಟೋ ಚಾಲಕ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಸಿಎಂ ಕರಿತೀನಿ ಎಂದ ಆಟೋ ಸಾರಥಿ. ಕನ್ನಡಿಗರ ಬಗ್ಗೆ, ಭಾಷೆ ಬಗ್ಗೆ ತುಚ್ಛವಾಗಿ ಮಾತನಾಡಿದ ಆರೋಪ. ಲೇಡಿ ಪ್ಯಾಸೆಂಜರ್ ವಿರುದ್ಧ ಹರಿಹಾಯ್ದ ಆಟೋ ಚಾಲಕ. ನಾನೇನು ಬೈತಿಲ್ಲ ಅಂತ ಲೇಡಿ ಸ್ಪಷ್ಟನೆ ಕೊಡುವ ಯತ್ನ. ಆದ್ರೆ ಇಲ್ಲಿಗೆ ಹೊರಗಡೆಯಿಂದ ಬಂದು ನಾಡು ನುಡಿಗೆ ಗೌರವ ಕೊಡಿ ಅಂತಿರೋ ಆಟೋ ಚಾಲಕ.
You are nobody to say that. ನಾವೆಲ್ಲರೂ ನನ್ ನನ್ ರೆಂಟ್ ಎಲ್ಲ ಪೇ ಮಾಡ್ತಾ ಇದೀವಿ. ನೀವ್ ಯಾರಿದ್ದೀರಾ ನಮ್ಗೆ ಅದು ಹೇಳಕ್ಕೆ?
ಮತ್ತೆ ಅಲ್ಲೇ ಅಲ್ಲೇ ಆಗ್ಬಿಟ್ಟು ಇಲ್ಲೇ ಹೇಳ್ತಾರೆ, ತಿರ್ಗಾ ದಬಾಯಿಸಿ ಮಾತಾಡಿದ್ರೆ.
ಏನ್ ತಮಾಷೆ ಮಾತಾಡಿ? ಅಷ್ಟೇ ಹೇಳಿದೆ, ಇದು ರೋಡ್ ಇಲ್ಲ, ಅದು ಬೇರೆ ರೋಡ್ ಇದೆ. ನೀವ್ ಯಾಕೆ ಇಷ್ಟ ಎಕ್ಸ್ಟ್ರಾ ಯಾಕೆ ಮಾತಾಡ್ತಾ ಇದ್ದೀರಾ ನೀವು?
ಹತ್ಬೇಕಾದ್ರೆ ಒಂದ್ ಅಡ್ರೆಸ್, ಇಳಿಬೇಕಾದ್ರೆ ಒಂದ್ ಅಡ್ರೆಸ್, ಹತ್ಬೇಕಾದ್ರೆ ಒಂದ್ ಅಡ್ರೆಸ್, ಇಳಿಬೇಕಾದ್ರೆ ಒಂದ್ ಅಡ್ರೆಸ್.
ಎಕ್ಸ್ಟ್ರಾ ಮಾತಾಡ್ಬೇಡಿ ನೀವು.
ಎಕ್ಸ್ಟ್ರಾ ನಾವಲ್ಲ ಬಂದಿರೋರು ಎಕ್ಸ್ಟ್ರಾ, ನಾವ್ಯಾಕೆ ಎಕ್ಸ್ಟ್ರಾ ಇದ್ದೀವಿ?
ಅದು ನಿಮ್ you are not you are nobody to say that.
ನಾವಲ್ಲ Extra ಇರೋದು.
You cannot say that to us.
C M ಹೇಳಿರೋದು ಎಕ್ಸ್ಟ್ರಾ ಕನ್ನಡ ಮಾಡೋದ್ ತಿಳ್ಕೊಳ್ಳಿ, ಎಂಬತ್ ಪರ್ಸೆಂಟ್ ಕನ್ನಡ ಮಾತಾಡ್ಬೇಕಂತ ಹೇಳೋರೆ.
ಮಾತಾಡ್ತಾ ಇದ್ದೀನಿ ಅಲ್ವಾ ಕನ್ನಡ?
ಮತ್ತೆ
ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ? ಅದೆಲ್ಲ ನೀವ್ ಹೇಳೋದಿಲ್ಲ, ನಾನು ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ.
ಮಾಡಿ ನೋಡೋಣ, ನಾನು ಸಿದ್ದರಾಮಯ್ಯಂಗೆ ಕರೆಸ್ತೀನಿ, ಮಾಡಿ ನೋಡೋಣ, ನಾ ವಿಡಿಯೋ ಮಾಡ್ತೀನಿ ದೌರ್ಜನ್ಯ ಹಂಗೆ ಅಂತ.
ಹಾ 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 ಕಳ್ಸಿ ಕಳ್ಸಿ, ಹಾ ಕಳ್ಸಿ. ಹಾ, ಸುಮ್ನೆ ಇರಿ, ನೀವು ಜಾಸ್ತಿ ಮಾತಾಡ್ಬೇಡಿ, ಎಕ್ಸ್ಟ್ರಾ ಮಾತಾಡ್ಬೇಡಿ, ಸುಮ್ನೆ ಇರಿ.
ಹೊಸ ಹೊಸ ರೂಲ್ಸ್ ಹೊಸ ರೂಲ್ಸ್ ಮಾಡೋದೆ ಎಕ್ಸ್ಟ್ರಾ ನಮ್ಗೆಲ್ಲ ಹೇಳಿರೋದು. ಸಿಎಂ ಹೇಳಿರೋದು ಹೊರಗಡೆಯವ್ರಿಗೆ.